10 ರೂಪಾಯಿ ಸಿಕ್ತು ಅಣ್ಣ.
ಲೇ ಗಿಡ್ಡ, ನನಗೆ 200 ರೂಪಾಯಿ ಸಿಕ್ತು. ಕೇ ಹೋ, ನನಗೆ 200 ರೂಪಾಯಿ ಸಿಕ್ತು. ನನಗಂತೂ ಭಾಳ ಮಜಾ ಬಂತಪ್ಪ ಗಿಡ್ಡ. ಹಲೋ ಅಪ್ಪ, ನೀ ಇವತ್ತು ಒಂದು ಕ್ವಾರ್ಟರ್ ತಗೊಂಬಾ ಅಂತ ಹೇಳಿದ್ದಲ್ಲ, ಇವತ್ತು ಎರಡು ಕ್ವಾರ್ಟರ್ ತರ್ತೀನಿ. ಆರಾಮ್ ಕೂತ್ ಕುಡಿಯಾಕತ್ತಿ ಮನ್ಯಾಗ. ಇವತ್ತು ಗಿಚ್ಚ ಗಿಲ್ಗಿಲಿ ಪಾರ್ಟಿ ಇವತ್ತ.
ಅಣ್ಣ, ನಂದು 210 ರೂಪಾಯಿ ಕಳ್ದಾವ ನೋಡಿರ ಅಣ್ಣ?
ಹಾ ಅಣ್ಣ, ಸಿಕ್ಕಿದೆ 210 ರೂಪಾಯಿ. 10 ರೂಪಾಯಿ ನಂತಾಗೈತಿ, 200 ರೂಪಾಯಿ ನಂತಾಗೈತಿ. ತಗೋಣ 10 ರೂಪಾಯಿ.
ಓ ತಮ್ಮ, 10 ರೂಪಾಯಿ ನೀ ಇಟ್ಕೋ, 200 ರೂಪಾಯಿ ತಾಯಿಲ್ಲಿ.
ದೇವರೇ ನೀನು.